ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇಷ್ಟು ಫ್ಯಾಮಿಲಿ ಆಡಿಯನ್ಸ್ ಟಾರ್ಗೆಟ್, ಎಲ್ಲರೂ ಬಂದು ಇವತ್ತು ಸಿನಿಮಾ ನೋಡ್ತಾರೆ. ಆ, ಗಣೇಶ್ ಸರ್ ಎಲ್ಲರೂ ಎಲ್ಲದ್ರ ಬಗ್ಗೆನೂ ಇವಾಗ ಹೇಳಿದ್ರು. ಸೊ ಎಲ್ಲರೂ ಆಗಸ್ಟ್ ಹದಿನೈದು ಇವತ್ತು ರಿಲೀಸ್ ಆಗಿದೆ. ಆ, ನಾಳೆಯಿಂದ ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಬೇಕು. ಇವತ್ತಂತೂ ಹೌಸ್ಫುಲ್ ಆಗಿದೆ ಫುಲ್. ಸೊ ಬಂದು ಸಿನಿಮಾ ನೋಡ್ಬೇಕು.
ನಿಮಗೆ ಪರ್ಟಿಕ್ಯುಲರ್ ಆಗಿ ಯಾವ್ದು ಕನೆಕ್ಟ್ ಆಯ್ತು ನೋಡುವಾಗ?
ನನಗೆ ಕೃಷ್ಣ ಪ್ರಣಯ ಲವ್ ಸ್ಟೋರಿನೇ ನಂಗೆ ತುಂಬ ಇಷ್ಟ ಆಯ್ತು. ಆ್ಯಂಡ್ ಸಾಂಗ್ಸ್ ಎಸ್ಪೆಷಲಿ, ಆ ಸಾಂಗ್ ಅವ್ರು ಡಾನ್ಸ್ ಮಾಡ್ತಾ ಇದ್ರಲ್ಲ, ಅದು ಅಂದರೆ ಅವ್ರು ಹೇಳಿದ್ರಲ್ಲ, ಆ್ಯಸ್ ಅನ್ ಆ್ಯಕ್ಟರ್ ನನಗೆ ಈ ಒಂದು ದಿನದ ಬಗ್ಗೆ ತುಂಬಾ ಕನಸಿತ್ತು. ಅಂದರೆ ಎಷ್ಟೋ ವರ್ಷಗಳ ಕನಸು ರಾಜ ಬರ್ದಂಗೆ ನಾವು ಈ ಥರದ್ದು ಯಾವಾಗ ಒಂದು ಫಸ್ಟ್ ಡೇ ಫಸ್ಟ್ ಶೋ ನೋಡೋದು, ಎಲ್ಲಿ ಅಷ್ಟು ಜನ ಹೌಸ್ಫುಲ್ ಆಗಿರುತ್ತೆ, ನಾವು ನಾವು ಮಾಡ್ತಾ ಇರೋದನ್ನ ನೋಡ್ತಾ ಇರ್ತಾರೆ ಎಲ್ಲ. ಅದು ಇವತ್ತು ನನಸಾಗಿದೆ, ಒಂಥರ ಸ್ಪೆಷಲ್ ಡೇ ನನಗೆ.
ಫ್ಯಾನ್ಸ್ ಥಿಯೇಟರ್ ಅಲ್ಲಿ ಸ್ಪಾಂಟೇನಿಯಸ್ ಆಗಿ ಡ್ಯಾನ್ಸ್ ಮಾಡ್ತಾರೆ.
ಹೌದು, ಆ, ಎಲ್ಲರೂ ಬಂದು ಡಾನ್ಸ್ ಮಾಡ್ತಿದ್ರೆ, ನಾನು ಡಾನ್ಸ್ ಮಾಡ್ತಿದ್ರೆ ಹೂವು ಎಲ್ಲ ಆಗ್ತಿದ್ರು. ಎಲ್ಲ ಹೊಸ ಎಕ್ಸ್ಪೀರಿಯನ್ಸ್ ನನಗೆ, ಫಸ್ಟ್ ಟೈಮ್ ಇದು. ಲೈಫ್ ಲಾಂಗ್ this face ಇದು ನನಗೆ ಸ್ಪೆಷಲ್ ಆಗಿ ಉಳಿಯುತ್ತೆ. ಆ್ಯಂಡ್ ಎಲ್ಲ ಮಾಧ್ಯಮದವ್ರಿಗೂ ತುಂಬ thanks. ನಿಮ್ಮನೆ ಹುಡುಗಿ, ಕನ್ನಡದ ಹುಡುಗಿ ಅಂತ ಸಪೋರ್ಟ್ ಮಾಡಿದಿರ ನಮಗೆ, ತುಂಬ thanks. Thank you so much.
Thank you.